ನಮಸ್ಕಾರ, welcome to Yoyo T V Kannada. ಉತ್ತರ ಪ್ರದೇಶದ ಹತ್ರಾಸ್ ಜಿಲ್ಲೆಯಲ್ಲಿ ಧಾರ್ಮಿಕ ಸಭೆಯೊಂದರಲ್ಲಿ ಮಂಗಳವಾರ ನಡೆದ ದುರಂತ ಕಾಲ್ತುಳಿತದಲ್ಲಿ ನೂರ ಹದಿನಾರಕ್ಕೂ ಹೆಚ್ಚು ಜನರು ಕೈಲಾಸವಾಸಿಯಾಗಿದ್ದಾರೆ ಮತ್ತು ಅನೇಕರು ಗಾಯಗೊಂಡಿದ್ದಾರೆ. ಧಾರ್ಮಿಕ ಗುರು ಸಾಕಾರ ವಿಶ್ವ ಹರಿ ಅಥವಾ ಭೋಲೆ ಬಾಬಾ ಎಂದು ಕರೆಯಲ್ಪಡುವ ನಾರಾಯಣ ಸಾಕಾರ ಹರಿ ನಡೆಸಿದ ಸತ್ಸಂಗದ ಕೊನೆಯಲ್ಲಿ ಈ ಘಟನೆ ಸಂಭವಿಸಿದೆ. ಕಾಲ್ತುಳಿತ ಘಟನೆಯ ನಂತರ ನಾಪತ್ತೆ ಆಗಿರುವ ಭೋಲೆ ಬಾಬಾಗಾಗಿ ಪೊಲೀಸರು ಶೋಧ ಕಾರ್ಯವನ್ನು ನಡೆಸುತ್ತಿದ್ದಾರೆ. ಕಾಲ್ತುಳಿತದ ಮಾಹಿತಿ ತಿಳಿದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಕೂಡಲೇ ಸ್ಥಳಕ್ಕೆ ಆಗಮಿಸಿ ಪರಿಹಾರ ಕಾರ್ಯಗಳನ್ನು ಒದಗಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಅಂದ ಹಾಗೆ ಇಷ್ಟೊಂದು ಸಾವಿರಾರು ಅನುಯಾಯಿಗಳ ಸೈನ್ಯವನ್ನೇ ಹೊಂದಿರುವ ಭೋಲೆ ಬಾಬಾ ಯಾರು ಗೊತ್ತೇ? ಆ ಬಗ್ಗೆ ಈ ಇನ್ಸೈಡ್ ಡೀಟೇಲ್ಸ್ ಅನ್ನ ನೋಡಿ. ಈ ಭೋಲೆ ಬಾಬಾ ಇಟಾಹ್ ಜಿಲ್ಲೆಯ ಪಟಿಯಾಲಿ ತೆಹಸಿಲ್ನ ಬಹದೂರ್ ಗ್ರಾಮದವರು. ಆತ ತಾನು ಇಂಟೆಲಿಜೆನ್ಸ್ ಬ್ಯೂರೋ ಮಾಜಿ ಉದ್ಯೋಗಿ ಎಂದು ಹೇಳಿಕೊಂಡಿದ್ದಾನೆ. ಈತ ಇಪ್ಪತ್ತಾರು ವರ್ಷಗಳ ಹಿಂದೆ ತಮ್ಮ ಸರ್ಕಾರಿ ಉದ್ಯೋಗ ತೊರೆದು ಧಾರ್ಮಿಕ ಪ್ರವಚನ ನೀಡಲು ಪ್ರಾರಂಭ ಮಾಡಿದ್ರು. ಅಂದಿನಿಂದ ಇಂದಿನವರೆಗೂ ಅವರು ಪಶ್ಚಿಮ ಉತ್ತರ ಪ್ರದೇಶ, ಉತ್ತರಾಖಂಡ, ಹರಿಯಾಣ, ರಾಜಸ್ಥಾನ ಮತ್ತು ದೆಹಲಿ ಸೇರಿದಂತೆ ಭಾರತಾದ್ಯಂತ ಲಕ್ಷಾಂತರ ಅನುಯಾಯಿಗಳನ್ನ ಹೊಂದಿದ್ದಾರಂತೆ. ಇನ್ನು ಗಮನಾರ್ಹವಾಗಿ ಅನೇಕ ಆಧುನಿಕ ಧಾರ್ಮಿಕ ವ್ಯಕ್ತಿಗಳಂತೆ ಭೋಲೆ ಬಾಬಾ ಸಾಮಾಜಿಕ ಮಾಧ್ಯಮದಿಂದ ದೂರವಿರುತ್ತಾರೆ ಮತ್ತು ಯಾವುದೇ ಸಾಮಾಜಿಕ ವೇದಿಕೆಯಲ್ಲಿ ಯಾವುದೇ ಅಧಿಕೃತ ಖಾತೆಗಳನ್ನು ಕೂಡ ಹೊಂದಿಲ್ಲ. ತಳಮಟ್ಟದಿಂದ ಅವರ ಪ್ರಭಾವ ಗಣನೀಯವಾಗಿದೆ ಎಂದು ಅವರ ಅನುಯಾಯಿಗಳು ಹೇಳಿಕೊಳ್ಳುತ್ತಾರೆ. ಉತ್ತರ ಪ್ರದೇಶದ ಅಲಿಗಢದಲ್ಲಿ ಪ್ರತಿ ಮಂಗಳವಾರ ಭೋಲೆ ಬಾಬಾ ಅವರ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಜನರು ಪಾಲ್ಗೊಳ್ಳುತ್ತಾರೆ. ಈ ಕೂಟಗಳ ಸಮಯದಲ್ಲಿ ಸ್ವಯಂ ಸೇವಕರು ಭಕ್ತರಿಗೆ ಆಹಾರ ಮತ್ತು ಪಾನೀಯಗಳು ಸೇರಿದಂತೆ ಅಗತ್ಯ ವ್ಯವಸ್ಥೆಗಳನ್ನ ಮಾಡಿಕೊಡ್ತಾರೆ. ಸದ್ಯ ಭೋಲೆ ಬಾಬಾನ ಕಾಲಿನ ಧೂಳಿಗಾಗಿ ಭಕ್ತರು ಮುಗಿಬಿದ್ದಾಗ ಕಾಲ್ತುಳಿತ ಸಂಭವಿಸಿದೆ ಅಂತ ಪ್ರಾಥಮಿಕ ವರದಿಗಳು ತಿಳಿಸಿವೆ. ಇವರ ಕಾಲು ಧೂಳಿಗೆ ಅಂತದ್ದೇನು ಮಹತ್ವವಿದೆ? ಅದರಲ್ಲಿ ಏನಾದ್ರೂ ದೈವಿಕ ಶಕ್ತಿ ಇದೆಯಾ? ಈ ಬಗ್ಗೆ ಕುತೂಹಲಕರ ಮಾಹಿತಿ ಇಲ್ಲಿದೆ ನೋಡಿ. ಪೊಲೀಸರಾಗಿ ನಿವೃತ್ತರಾದ ನಂತರ ಬೋಧಕರಾಗಿ ಆಧ್ಯಾತ್ಮಿಕ ಪ್ರಯಾಣವನ್ನ ಪ್ರಾರಂಭಿಸಲು ಅವರು ತಮ್ಮ ಕೆಲಸವನ್ನ ಬಿಟ್ರಂತೆ. ಅವರು ಆಧ್ಯಾತ್ಮಿಕತೆಯ ಕಡೆಗೆ ತಿರುಗಿದಾಗ ಹೊಸ ಹೆಸರನ್ನ ಇಟ್ಟುಕೊಂಡ್ರು. ಧಾರ್ಮಿಕ ಜೀವನವನ್ನ ನಡೆಸುವ ಬಗ್ಗೆ ಸಾರ್ವಜನಿಕ ಉಪದೇಶಗಳನ್ನ ನೀಡಲು ಪ್ರಾರಂಭ ಮಾಡಿದ್ರು. ತನ್ನನ್ನು ತಾನು ನಾರಾಯಣ ಸಾಕರ್ ಹರಿಯ ಶಿಷ್ಯನೆಂದು ಕರೆದುಕೊಂಡರು. ತನ್ನ ಅನುಯಾಯಿಗಳನ್ನ ತನ್ನೊಳಗಿನ ಸರ್ವಶಕ್ತನನ್ನ ಹುಡುಕಲು ತಾನು ಸಹಾಯ ಮಾಡುತ್ತೇನೆ ಅಂತ ಹೇಳುತ್ತಿದ್ದರಂತೆ. ಸನ್ಯಾಸಿಗಳು, ಆಧ್ಯಾತ್ಮಿಕ ವ್ಯಕ್ತಿಗಳು ಸಾಮಾನ್ಯವಾಗಿ ಕೇಸರಿ ಬಣ್ಣದ ಕಾವಿ ಅಥವಾ ಬಿಳಿ ವಸ್ತ್ರವನ್ನ ಧರಿಸುತ್ತಾರೆ. ಆದ್ರೆ ಇವರು ಸಾಮಾನ್ಯವಾಗಿ ಬಿಳಿ ಕೋಟ್ ಮತ್ತು ಪ್ಯಾಂಟ್ಗಳನ್ನ ಮಾತ್ರವೇ ಧರಿಸುತ್ತಾರೆ. ವರ್ಣರಂಜಿತ ಸನ್ ಗ್ಲಾಸ್ಗಳನ್ನ ಧರಿಸುತ್ತಾರೆ. ಅವರ ಅನುಯಾಯಿಗಳು ರಾಜ್ಯ ಮತ್ತು ನೆರೆಯ ರಾಜ್ಯಗಳ ಪಶ್ಚಿಮ ಮತ್ತು ಮಧ್ಯ ಭಾಗಗಳಲ್ಲಿ ಅನೇಕ ಸ್ಥಳಗಳಿಂದ ಬರುತ್ತಾರೆ ಮತ್ತು ಅವರ ಕಾರ್ಯಕ್ರಮಗಳಲ್ಲಿ ಪ್ರಮುಖವಾಗಿ ರಾಜಕೀಯ ನಾಯಕರು ಸಹ ಕಾಣಿಸಿಕೊಂಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.